ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೊಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೊಮೋದಲ್ಲಿ ನೋಡಿದ್ರೆ ಒಂದು ಚಟುವಟಿಕೆ ನಡೀತಾ ಇದೆ. ಸೊ ಬಿಗ್ ಬಾಸ್ ಕಷಾಯ ಮಳಿಗೆ ಅಂತ. ಸೊ ಅಲ್ಲಿ ಒಂದು ಬಿಗ್ ಬಾಸ್ ಮನೆ ಒಳಗಡೆ ಒಂದು ಮಳಿಗೆ ಓಪನ್ ಮಾಡ್ಕೊಂಡಿದ್ದಾರೆ, ಅದು ಬಿಗ್ ಬಾಸ್ ಕಷಾಯ ಮಳಿಗೆ. ಆ್ಯಂಡ್ ಅಲ್ಲಿ ಬಿಗ್ ಬಾಸ್ ಒಂದು ಪೀಠಿಕೆನ ಕೊಟ್ಟಿದ್ದಾರೆ. ಸೊ ಸಕಾರಾತ್ಮಕ ಗುಣಗಳು ಒಂದು ರೀತಿಯ ರೋಗವೇ ಸರಿ. ಸೊ ಆ ರೋಗಗಳಿಗೆ ಅನುಗುಣವಾಗಿ ಕಷಾಯನ ಕುಡಿಸಬೇಕು ಅನ್ನೋ ರೀತಿಯಲ್ಲಿ ಒಂದು ಚಟುವಟಿಕೆನ ಕೊಟ್ಟಿದ್ದಾರೆ. ಆ್ಯಂಡ್ ಮನೆಯವರೆಗೆ ಒಬ್ಬೊಬ್ಬರಲ್ಲೂ ಕೂಡ ಒಂದೊಂದು ರೋಗ ಇರುತ್ತೆ. ಸೊ ಆ ನಕಾರಾತ್ಮಕ ಗುಣಗಳಿಗೆ ಆ ರೋಗಕ್ಕೆ ಒಂದು ಕಷಾಯನ ಕುಡಿಸಿ ಅದಕ್ಕೆ ನಿವಾರಣೆ ಮಾಡುವಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಯಾವ್ಯಾವ ರೀತಿಯ ಒಂದು ಕಷಾಯಗಳಿದೆ ಅಂತಂದರೆ, ಸೊ ಕುತಂತ್ರ ಬುದ್ಧಿ ನಿರ್ವಹಣೆಯ ಕಷಾಯ ಆ್ಯಂಡ್ ಹೊಟ್ಟೆ ಕಿಚ್ಚು ಆ ಒಂದು ನಿರ್ಣಯ ಅಂದರೆ ನಿರ್ವಹಣೆಯ ಕಷಾಯ ಆ್ಯಂಡ್ ಸ್ವಾರ್ಥ, ನಂಬಿಕೆ ದ್ರೋಹ, ದುರಹಂಕಾರಿ ಆ್ಯಂಡ್ ನಾಟಕೀಯತೆ ಮತ್ತು ಹೇಡಿತನ. ಸೊ ಈ ಒಂದು ಏಳು ಒಂದು ಏನು ರೋಗಗಳಿದ್ದಾವೆ. ಸೊ ಈ ರೋಗಗಳನ್ನು ನಿರ್ವಹಣೆ ಮಾಡೋದಕ್ಕೋಸ್ಕರ ಒಂದು ಕಷಾಯಗಳನ್ನು ಕುಡಿಸ್ಬೇಕಾಗತ್ತೆ. ಸೊ ಅದರಲ್ಲಿ ಹಾಗಲಕಾಯಿ ಇದೆ ಆ್ಯಂಡ್ ಅಲ್ಲಿ ಕ್ಯಾರೆಟ್ ಇದೆ. ಸೊ ಇದೇ ರೀತಿಯ ಬೇರೆ ಬೇರೆಯ ಒಂದು ಕಷಾಯಗಳನ್ನು ಸೊ ಅಲ್ಲಿ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿಯಲ್ಲಿ ಅಲ್ಲಿ ಫಸ್ಟು ರಜತ್ ಅವ್ರದ್ದು ಅಲ್ಲಿ ತೋರಿಸ್ತಾರೆ. ಸೊ ಅವರು ನಮ್ಮ ಚೈತ್ರ ಅವ್ರಿಗೆ, ಮೀನ್ಸ್ ನಮ್ಮ ಚೈತ್ರ ಮೀನ್ಸ್ ಅವರ ಒಂದು ಬಾಸ್ ಚೈತ್ರ ಅವ್ರಿಗೆ, ಸೊ ಅಲ್ಲಿ ಕುತಂತ್ರ ಬುದ್ಧಿ ರೋಗ ಒಂದು ನಿರ್ವಹಣೆಯ ಕಷಾಯನ ಕೊಡಿಸ್ತಾರೆ. ಸೊ ಏನು ರೀಸನ್ ಕೊಟ್ಟಿದ್ದಾರೆ ಅನ್ನುವಂಥದ್ದು ನಾವು ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಆ್ಯಂಡ್ ಅಲ್ಲಿ ಹನುಮಂತ ಕೂಡ ಸೊ ಚೈತ್ರ ಅವ್ರಿಗೇ ಒಂದು ಏನೋ ಒಂದು ನಿರ್ವಹಣೆಯ ಒಂದು ಕಷಾಯನ ಕೊಡಿಸ್ತಿದ್ದಾರೆ. ಬಟ್ ಅದು ಏನು ಅನ್ನೋದು ಕೂಡ ನಾವು ಎಪಿಸೋಡ್ ನೋಡಿದಾಗಲೇ ಗೊತ್ತಾಗುತ್ತೆ. ಆ್ಯಂಡ್ ಇಲ್ಲಿ ಹೈಲೈಟಾಗಿ ಕಾಣಿಸಿರುವಂಥದ್ದು ಆ್ಯಂಡ್ ಹೈಲೈಟಾಗಿ ತೋರಿಸಿರುವಂಥದ್ದು, ಸೊ ಇಲ್ಲಿ ಭವ್ಯ ಅವರು ಮತ್ತು ಮಂಜಣ್ಣ ಅವ್ರದ್ದು. ಸೊ ಭವ್ಯ ಅವರು ಮಂಜಣ್ಣ ಅವ್ರಿಗೆ ಸೊ ದುರಹಂಕಾರ ಬುದ್ಧಿ ನಿರ್ವಹಣೆಯ ಕಷಾಯ ಅನ್ನೋ ಒಂದು ಕಷಾಯನ ಕುಡಿಸ್ತಿದ್ದಾರೆ. ಆ್ಯಂಡ್ ಅಲ್ಲಿ ದುರಹಂಕಾರ ಬುದ್ಧಿ ಇದೆ ಅಂತ ನಿಮ್ಗೆ ಹೇಳ್ತಿದ್ದಾರೆ. ಸೊ ಕೊಟ್ಟಿರುವಂಥ ರೀಸನ್ ಏನು ಅಂತಂದರೆ, ಸೊ ಮಂಜಣ್ಣಗೆ ನಾನು ಅನ್ನುವಂಥದ್ದು ತುಂಬ ಇದೆ ಅನ್ನೋ ಒಂದು ರೀಸನ್ನ ಕೊಟ್ಟಿದ್ದಾರೆ. ಆ್ಯಂಡ್ ಅಲ್ಲಿ ಇಬ್ಬರ ಮಧ್ಯೆ ಕೂಡ ಸಿಕ್ಕಾಪಟ್ಟೆ ವಾದ ವಿವಾದ ಎಲ್ಲ ಆಗುತ್ತೆ. ಸೊ ಅದು ಮಂಜು ಹೇಳುವಂಥದ್ದು ನಾನು ಅನ್ನೋದು ಅದರಲ್ಲಿ ಅಹಂಕಾರ ಅನ್ನೋದೇನಿದೆ, ಅದರಲ್ಲಿ ತಪ್ಪೇನಿದೆ ಅನ್ನೋ ರೀತಿಯಲ್ಲಿ ಮಾತುಗಳು ಹೇಳ್ತಾರೆ. ಆ್ಯಂಡ್ ಅಲ್ಲಿ ಸೊ ನನಗನ್ಸಿರೋದು ನಾನು ಹೇಳಿದ್ದೀನಿ ಅನ್ನೋ ಒಂದು ರೀತಿಯಲ್ಲಿ ಕೇರ್ಲೆಸ್ ರೀಸನ್ ಅಂತ ಹೇಳ್ಬೋದು. ಇದು ಉತ್ತರ ಪ್ರತ್ಯುತ್ತರ ಅಂತ ಹೇಳ್ಬೋದು. ಕೇರ್ಲೆಸ್, ನನಗನ್ಸಿರೋದು ನಾನು ಹೇಳಿದ್ದೀನಿ. ಸೊ ಅಲ್ಲಿ ಅಗೇನ್ ಮಂಜು ಕಡೆಯಿಂದ ಬಂದಿರುವಂಥದ್ದು ನೀನು ಹೇಳಿದ್ದು ನಾನು ಕೇಳೋಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಕಲಿಯೋಕ್ಕೆ ಬಂದಿಲ್ಲ ಅನ್ನೋ ಮಾತುಗಳು ಬರುತ್ತೆ. ಆ್ಯಂಡ್ ಮೊದಲು ಫಸ್ಟು ನೀವು ದೊಡ್ಡವರಾಗಿ ನೀವು ಕಲೀರಿ ಅನ್ನೋವಂಥದ್ದು ಬರುತ್ತೆ ಆ್ಯಂಡ್ ಭವ್ಯ ಕಡೆಯಿಂದ. ಆ್ಯಂಡ್ ಮಂಜು ಹೇಳೋಂಥದ್ದು ಚಿಕ್ಕವರಲ್ವ ನೀವು, ಹಾಗಿದ್ರೆ ದೊಡ್ಡವ್ರು ನಾವು ಕಪ್ಪು ಎತ್ಕೊತೀವಿ, ನೀವು ಮನೆಗೆ ಹೋಗ್ಬಿಡಿ ಅನ್ನೋ ಒಂದು ಬರುತ್ತೆ. ಆ್ಯಂಡ್ ಚಿಕ್ಕವಳಾಗಿಯೇ ನಾನು ಸೊ ಎಲ್ಲರೂ ಕೂಡ ಕಾಂಪೀಟ್ ಮಾಡ್ತಾ ಇದ್ದೀನಿ, ಕಾಂಪೀಟ್ ಕೊಡ್ತಾ ಇದ್ದೀನಿ ಅನ್ನೋ ಒಂದು ಮಾತುಗಳು ಭವ್ಯ ಕಡೆಯಿಂದ ಬರುತ್ತೆ. ಇದೆಲ್ಲೋ ಒಂದು ರೀತಿಯಲ್ಲಿ ಫಸ್ಟ್ ಎಲ್ಲೋ ಶುರುವಾಗಿರುವಂಥದ್ದು ಇನ್ನೆಲ್ಲೆಲ್ಲಿಗೋ ಹೋಗುತ್ತೆ ಅಂತ ನನಗೆ ಅನಿಸುತ್ತೆ. ಫಸ್ಟ್ ಆಫ್ ಆಲ್ ಇದು ರೀಸನ್ ಸರಿಯಾದಂಥ ರೀಸನಾ ಅಂತ ನನಗಂತೂ ಅನ್ನಿಸ್ಲಿಲ್ಲ. Because of ದುರಹಂಕಾರ ಬುದ್ಧಿಗೂ ನಾನು ಅಂತ ಹೇಳ್ಕೊಳ್ಳೋದಕ್ಕೂ ನನ್ನ ಪ್ರಕಾರ ಡಿಫ್ರೆನ್ಸ್ ಇದೆ. ಓಕೆ, ಎಷ್ಟಿದೆ ಬಿಟ್ಟಿದೆ ಬೇರೆ, ಬಟ್ ಡಿಫ್ರೆನ್ಸ್ ಅಂತೂ ಖಂಡಿತವಾಗ್ಲೂ ಇದೆ. ಇವಾಗ ನಾನು ಏನಾದರೂ ಕೆಲಸ ಮಾಡಿದೆ ಅಂತಂದರೆ ಆ ಕೆಲಸ ನಾನು ಮಾಡಿದ್ದೀನಿ, ನಾನು ಫಸ್ಟು ಶುರು ಮಾಡಿದೆ, ಅದರಲ್ಲಿ ದುರಹಂಕಾರ ಏನು ಬರುತ್ತೆ?
ದುರಹಂಕಾರ ಅನ್ನುವಂಥದ್ದು ಯಾವನಿಗೂ ಎದುರುಗಡೆ ಮಾತಾಡೋದಕ್ಕೆ ಬಿಡ್ದೇನೆ. ಸೊ ತನ್ನ ಒಂದು ಅಹಂಕಾರನೇ ತೋರಿಸೋವಂಥದ್ದು, ನಾನು ಮಾಡಿದ್ದೇ ಸರಿ, ಅದು ತಪ್ಪಿರಲಿ ಸರಿ ಇರಲಿ, 100 ಜನ ಸರಿ ತಪ್ಪು ಅಂತ ಹೇಳ್ತಿದ್ರು ಕೂಡ ಇಲ್ಲ ನಾನೇ ಸರಿ ಅನ್ನೋವಂಥದ್ದು ಇದೆಯಲ್ಲ, ಅದು ದುರಹಂಕಾರ. ಇವಾಗ ನಾನು ಹೇಳಿದ್ದೀನಿ ತೊಗೊಬೇಕಷ್ಟೇ, ನಾನು ರೀಸನ್ ಕೊಟ್ಟಿದ್ದೀನಿ ತೊಗೊಬೇಕಷ್ಟೇ, ವಾದ ಇಲ್ಲ ಪ್ರತಿವಾದ ಇಲ್ಲ, ಅದು ದುರಹಂಕಾರ ಬುದ್ಧಿ. ನನ್ನ ಪ್ರಕಾರ ನಾನು ಮಾಡಿರೋವಂಥದ್ದನ್ನು ನಾನು ಹೇಳ್ಕೊಳ್ಳೋವಂಥದ್ದು ಅದು ನನಗೇನು ತಪ್ಪು ಅಂತ ನನಗನ್ನಿಸ್ಲಿಲ್ಲ. ಓಕೆ, ಸೊ ಈ ಥರದ ಒಂದು ರೀಸನ್ಗಳು ಸೊ ಸರಿ ಇಲ್ಲ ಅಂತ ನನಗನ್ಸುತ್ತೆ. ಆಮೇಲೆ ಇಲ್ಲಿ ಚಿಕ್ಕವಳು ದೊಡ್ಡವರು ಆ ರೀತಿ ಪದಗಳೇ ಯೂಸ್ ಮಾಡೋ ಹಾಗಿಲ್ಲ ನನ್ನ ಪ್ರಕಾರ. ಅಲ್ಲಿ ಬಿಗ್ ಬಾಸ್ ಮನೆಗೆ ಹೋಗಿದ್ದೀರಾ ಅಂತಂದರೆ ಎಲ್ಲರೂ ಕೂಡ ಒಂದೇ, ಅದನ್ನು ಹೇಳೋವಂಥದ್ದು ಅಥವಾ ನಾನು ಚಿಕ್ಕವಳಾಗಿ ಎಲ್ಲರೂ ಕೂಡ ಕಾಂಪೀಟ್ ಕೊಡ್ತಾಯಿದ್ದೀನಿ ಅನ್ನೋವಂಥದ್ದು, ಈ ಥರದ ಮಾತುಗಳು ಎಲ್ಲೋ ಒಂದು ರೀತಿಯಲ್ಲಿ ಸಲ್ಲಲ್ಲ ಅಂತ ನನಗನ್ಸುತ್ತೆ. ಸೊ ಈ ರೀತಿಯ ಸಿಲ್ಲಿ ರೀಸನ್ಗಳಿಂದನೇ ಸುದೀಪ್ ಸರ್ ಕಡೆಯಿಂದ ಮೊನ್ನೆ ವೀಕೆಂಡ್ ಇದರಲ್ಲಿ ಉಗಿಸ್ಕೊಂಡಿದ್ದು. ಅದಾದಮೇಲೂ ಇನ್ನೂ ಬುದ್ಧಿ ಬಂದಿಲ್ಲ. ಹಾಗೆಯೇ ಆ ದುರಹಂಕಾರ ಅನ್ನೋದು ಆ ಭವ್ಯ ಒಂದು ರೀಸನ್ ಕೊಡೋದ್ರಲ್ಲಿ ಎದ್ದಿ ಕಾಣಿಸ್ತಾ ಇತ್ತು. ಅಂದರೆ ಒಂದು ರೀತಿಯಲ್ಲಿ ಕೇರ್ಲೆಸ್, ಕೊಟ್ಟಿದ್ದೀನಿ ತಗೊಂಡು ಹೋಗಯ್ಯ ಅನ್ನೋ ರೀತಿಯಲ್ಲಿ ಆ ಒಂದು ದುರಹಂಕಾರ ಅಲ್ಲೇ ಹೇಳಿದ್ದು ಮಂಜು ಅವರು, ಇದು ದುರಹಂಕಾರ ಅನ್ನೋ ರೀತಿಯಲ್ಲಿ. ಆ್ಯಂಡ್ ಅಷ್ಟೊಂದೆಲ್ಲ ಭವ್ಯ ಮಾತಾಡಿದ್ರಲ್ಲ, ಒಂದೇ ಒಂದು ಇವಾಗ ನಾನು ಎಲ್ರಿಗೂ ಕೂಡ ಕಾಂಪೀಟ್ ಕೊಡ್ತಾ ಇದ್ದೀನಿ ಚಿಕ್ಕವಳಾಗಿ ಹಂಗೆ ಹಿಂಗೆ ಅಂತಂದಾಗ ನಾವು ಕಂಡಿದ್ದೀವಿ ಮೊನ್ನೆ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ನೋಡಿದ್ವಿ ನೀನು ಕಾಂಪಿಟೇಷನ್ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಿದ್ರೆ, ಮೋಸ ಮಾಡಿ ಗೆದ್ದಿ ಅಂತ ಒಂದು ವೇಳೆ ಏನಾದರೂ ಮಂಜು ಆ ರೀತಿನ ಅಂದಿದ್ದಿದ್ರೆ, ಆ್ಯಂಡ್ ಕೂತ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಬೆಡ್ರೂಮಲ್ಲಿ ಇಲ್ಲ ತ್ರಿವಿಕ್ರಮ್ ಇದ್ರ ಮೇಲೆ ಕೂತ್ಕೊಂಡು ಅಳೋವಂಥದ್ದು. ಸೊ ಕರೆಕ್ಟಾಗಿ ರೀಸನ್ಗಳು ಕೊಡಬೇಕು, ಏನು ನಾವು ಏನು ಬಕ್ರಗಳಲ್ಲ ನೋಡೋವಂಥವ್ರು. ಆ್ಯಂಡ್ ಗ್ರೂಪಿಸಮ್ ಮಾಡಿಕೊಂಡು ರೀಸನ್ಗಳನ್ನ ಕೊಟ್ಕೊಂಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂದ್ಕೊಂಡ್ಬಿಟ್ಟಿದ್ದಾರೆ. ರೀಸನ್ಗಳು ಕರೆಕ್ಟಾಗಿ ಕೊಟ್ಟರೆ ಎಲ್ಲ ಒಂದು ರೀತಿಯಲ್ಲಿ ಅದು ಸರಿಯಾಗಿರುತ್ತೆ. ಆಲ್ಮೋಸ್ಟ್ 3 ತಿಂಗಳಾಗಿದೆ, ಇನ್ನೂ ರೀಸನ್ಗಳು ಕೊಡಲ್ಲ. ಓನ್ಲಿ ಟಾಸ್ಕ್ಗಳನ್ನ ಚೆನ್ನಾಗಿ ಮಾಡಿಕೊಂಡು ಅದರಲ್ಲಿ ಒಂದು 2-3 ಮೋಸ ಮಾಡಿಕೊಂಡು ಎಂಟರ್ಟೈನ್ಮೆಂಟ್ ಇಲ್ಲ ಏನೂ ಇಲ್ಲ, ಒಂದು ಕಡೆ ಹೋಗಿ ಸೆಟ್ಲ್ ಆಗಿಬಿಡೋದು. ಬೇರೆಯವ್ರಿಗೆ ಇವು ಜೆಲ್ಲಾಗಲ್ಲ ಜೊಲ್ಲಾಗಲ್ಲ, ಬೇರೆ ಜೊತೆ ಬೆರೆಯಲ್ಲ ಅನ್ನೋವಂಥದ್ದು. ಯಾರೋ ಒಂದು 2 ವಾರದಿಂದ ಹೇಳಿರುವಂಥ ರೀಸನ್ನ ಇವಾಗ ಹೇಳುವಂಥದ್ದು. ಸೊ ಇದು ಎಲ್ಲ ಇವರ ಒಂದು ರೀಸನ್ಗಳು. ಸೊ ಸ್ವಲ್ಪ ಭವ್ಯ ಅವರು ಮೆಚೂರಾಗಿ ಥಿಂಕ್ ಮಾಡಿ ರೀಸನ್ಗಳನ್ನ ಕೊಡಬೇಕು. ಆ್ಯಂಡ್ ಫಸ್ಟು ಅವರ ಒಂದು ದುರಹಂಕಾರನ ಬಿಡಬೇಕು. ಮಂಜಣ್ಣನಿಗಿಂತ ದುರಹಂಕಾರ ಇರೋವಂಥವ್ರು ಮನೆ ಒಳಗಡೆಗೆ ಸುಮಾರು ಜನ ಇದ್ದಾರೆ. ಅವ್ರನ್ನ ಬಿಟ್ಬಿಟ್ಟು ಇವರಂತೆ ಪಕ್ಕದಲ್ಲಿರೋರ ಬಗ್ಗೆ ಗೊತ್ತಿಲ್ಲ ಅವ್ರಿಗೆ ಯಾರಿಗೆ ದುರಹಂಕಾರ ಇದೆ ಅಂತ ಹೇಳ್ಬಿಟ್ಟು. ಟಾಸ್ಕಲ್ಲಿ ನೋಡಿದ್ದೀವಿ ಯಾರ್ಯಾರಿಗೆ ಎಷ್ಟೆಷ್ಟು ದುರಹಂಕಾರ ಇತ್ತು ರೆಸಾರ್ಟ್ ಟಾಸ್ಕಲ್ಲಿ. ಬರಬೇಕು, ತಿನ್ನಬೇಕು, ಒಯ್ತಾ ಇರಬೇಕು, ಇಲ್ಲ ಕತ್ತರಿಸ್ಬಿಡ್ತೀನಿ, ಈ ರೀತಿಯ ಒಂದು ದುರಹಂಕಾರದ ಮಾತುಗಳು ಯಾರು ಆಡ್ತಾಯಿದ್ದಾರೆ ಅಂತ ಎಲ್ರಿಗೂ ಗೊತ್ತಿರುವಂಥ ವಿಚಾರನೇ. ಓಕೆ, ಸೊ ಸದ್ಯಕ್ಕೆ ಬಿಡೋದಷ್ಟೇ. ಸೊ ನಿಮಗೇನು ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.